ಆಚಾರ್ಯ ಶ್ರೀ ಭಗವದ್ ಉಮಾಸ್ವಾಮಿ ವಿರಚಿತ ತತ್ವಾರ್ಥ ಸೂತ್ರ. ಮೋಕ್ಷಮಾರ್ಗಸ್ಯ ನೇತಾರಂ ಭೆತ್ತಾರಂ ಕರ್ಮ ಭೂಭೃತಾಂ ಜ್ಞಾತಾರಾಂ ವಿಶ್ವತತ್ವಾನಾಂ ವಂದೇ ತದ್ಗುಣಲಬ್ಧಯೇ ವಂದೇ ತದ್ಗುಣಲಬ್ಧಯೇ ವಂದೇ ತದ್ಗುಣಲಬ್ಧಯೇ. ಪಂಚಪರಮೇಷ್ಠಿ ಭಗವಾನ ಕಿ ಜಯ ಹೋ. ಆಚಾರ್ಯ ಶ್ರೀ ಉಮಾಸ್ವಾಮಿ ಮಹಾರಾಜ್ ಕಿ ಜಯ ಹೋ. ಜಿನವಾಣಿ ಮಾತಾ ಕಿ ಜಯ ಹೋ. ನಾವು ಹಿಂದಿನ ಸಂಚಿಕೆಯಲ್ಲಿ ಜಂಬೂದ್ವೀಪದಲ್ಲಿ ಆಗುವ ಕಾಲಗಳ ಪರಿವರ್ತನೆಯನ್ನು ತಿಳಿದೆವು. ಈಗ ಆ ಕ್ಷೇತ್ರಗಳ ಮನುಷ್ಯರ ಆಯಸ್ಸನ್ನು ತಿಳಿಯಲು ಇದ್ದೇವೆ. ತತ್ವಾರ್ಥ ಸೂತ್ರ ಅಧ್ಯಾಯ ಮೂರು ಇಪ್ಪತ್ತ ಒಂಬತ್ತನೇ ಸೂತ್ರ. ಏಕ ದ್ವಿ ತ್ರಿ ಪಲ್ಯೋಪಮ ಸ್ಥಿತಾಯೋ ಹೈಮಾವಕ ಹಾರಿವರ್ಷಕ ದೈವಕುರವಾಕಃ. ಅರ್ಥ: ಹೈಮಾವಕ ಕ್ಷೇತ್ರದ ಮನುಷ್ಯರ ಆಯು ಒಂದು ಪಲ್ಯದಷ್ಟು ಇರುತ್ತದೆ. ಹರಿವರ್ಷ ಕ್ಷೇತ್ರದ ಮನುಷ್ಯರ ಆಯು ಎರಡು ಪಲ್ಯ ಮತ್ತು ದೇವಕುರುವಿನ ಮನುಷ್ಯರ ಆಯು ಮೂರು ಪಲ್ಯ ಇರುತ್ತದೆ. ಈ ಮೂರು ಕ್ಷೇತ್ರಗಳಲ್ಲಿ ಸದಾ ಭೋಗಭೂಮಿ ಇರುತ್ತದೆ. ಭೋಗಭೂಮಿಯ ಮನುಷ್ಯರು ಸದಾ ಯುವಕರಾಗಿಯೇ ಇರುತ್ತಾರೆ. ಅವರಿಗೆ ಯಾವುದೇ ರೋಗಗಳು ಬರುವುದಿಲ್ಲ ಮತ್ತು ಸಾಯುವ ಸಮಯದಲ್ಲಿ ಯಾವುದೇ ವೇದನೆಯೂ ಆಗುವುದಿಲ್ಲ. ಪುರುಷರಿಗೆ ಕೆಮ್ಮು ಮತ್ತು ಸ್ತ್ರೀಯರಿಗೆ ಸೀನು ಬರುತ್ತದೆ ಮತ್ತು ಅದರಿಂದಲೇ ಅವರ ಮರಣವಾಗುತ್ತದೆ. ಮರಣವಾದ ಮೇಲೆ ಅವರ ಶರೀರವು ಕರ್ಪೂರದಂತೆ ಉರಿದು ಹೋಗುತ್ತದೆ. ಭೋಗಭೂಮಿಯಲ್ಲಿ ಪುಣ್ಯವೂ ಆಗುವುದಿಲ್ಲ, ಪಾಪವೂ ಆಗುವುದಿಲ್ಲ.
ಕೆಲವರಿಗೆ ಸಮ್ಯಕ್ತ್ವ ಅವಶ್ಯಕವಾಗಿ ಆಗುತ್ತದೆ. ಮರಣವಾದ ಮೇಲೆ ಸಮ್ಯಕ್ ದೃಷ್ಟಿಗಳು ಸೌಧರ್ಮ ಅಥವಾ ಈಶಾನ ಸ್ವರ್ಗದಲ್ಲಿ ದೇವತೆಗಳು ಆಗುತ್ತಾರೆ ಮತ್ತು ಮಿಥ್ಯಾದೃಷ್ಟಿಗಳು ಭವನತ್ರಿಕದಲ್ಲಿ ಜನಿಸುತ್ತಾರೆ. ಅಲ್ಲಿಯ ಪಶುಗಳು ಸಹ ಸತ್ತು ದೇವತೆಯಾಗುತ್ತಾರೆ. ಅವರುಗಳಲ್ಲಿ ಪರಸ್ಪರಲ್ಲಿ ಈರ್ಷ್ಯೆ ದ್ವೇಷ ಉಂಟಾಗುವುದಿಲ್ಲ. ಸೂರ್ಯನ ಬಿಸಿ ಭೂಮಿಯವರೆಗೆ ಬರದಿರುವುದರಿಂದ ಮಳೆಯೂ ಆಗುವುದಿಲ್ಲ. ಕಲ್ಪವೃಕ್ಷಗಳ ಮುಖಾಂತರ ಪ್ರಾಪ್ತವಾದ ವಸ್ತುಗಳಿಂದಲೇ ಮನುಷ್ಯರು ತಮ್ಮ ಜೀವನವನ್ನು ಆನಂದದಿಂದ ನಿರ್ವಹಿಸುತ್ತಾರೆ. ಅಲ್ಲಿ ಯಾರೂ ಸ್ವಾಮಿಯಾಗಿರುವುದಿಲ್ಲ ಮತ್ತು ಯಾರೂ ಸೇವಕರಾಗಿರುವುದಿಲ್ಲ, ಯಾರೂ ರಾಜರಾಗುವುದಿಲ್ಲ ಮತ್ತು ಯಾರೂ ಪ್ರಜೆಗಳಾಗಿ ಇರುವುದಿಲ್ಲ. ಪ್ರಾಕೃತಿಕವಾಗಿ ಸೌಮ್ಯ ಸುಖವನ್ನು ಎಲ್ಲರೂ ಭೋಗಿಸುತ್ತಾರೆ. ಇನ್ನು ಮುಂದಿನ ಸೂತ್ರದಲ್ಲಿ ಉತ್ತರ ಜಂಬೂದ್ವೀಪದ ಕ್ಷೇತ್ರಗಳಲ್ಲಿ ಯಾವ ಸ್ಥಿತಿ ಇರುತ್ತದೆ ಎಂದು ತಿಳಿಯೋಣ. ಸೂತ್ರ ಮೂವತ್ತು. ತಥೋತ್ತರಾಹ. ಅರ್ಥ, ದಕ್ಷಿಣ ಜಂಬೂ ದ್ವೀಪದ ಕ್ಷೇತ್ರಗಳ ಸ್ಥಿತಿಯಂತೆಯೇ ಉತ್ತರ ಜಂಬೂ ದ್ವೀಪದ ಕ್ಷೇತ್ರಗಳ ಸ್ಥಿತಿಯನ್ನು ತಿಳಿಯಬೇಕು. ಅಂದರೆ ಹೈರಣ್ಯವತ ಕ್ಷೇತ್ರದ ಮನುಷ್ಯರ ಸ್ಥಿತಿ ಹೈಮಾವತ ಕ್ಷೇತ್ರದ ಮನುಷ್ಯರಂತೆಯೇ ಇರುತ್ತದೆ. ರಮ್ಯಕ ಕ್ಷೇತ್ರದ ಮನುಷ್ಯರ ಸ್ಥಿತಿ ಹರಿವರ್ಷ ಕ್ಷೇತ್ರದ ಮನುಷ್ಯರಂತೆಯೇ ಇರುತ್ತದೆ ಮತ್ತು ಉತ್ತರ ಕುರುವಿನ ಮನುಷ್ಯರ ಸ್ಥಿತಿ ದೇವಕುರುವಿನ ಮನುಷ್ಯರಂತೆಯೇ ಇರುತ್ತದೆ. ಈಗ ಮುಂದಿನ ಸೂತ್ರದಲ್ಲಿ ವಿದೇಹ ಕ್ಷೇತ್ರದ ಸ್ಥಿತಿಯನ್ನು ತಿಳಿಸುತ್ತಾರೆ. ಸೂತ್ರ ಮೂವತ್ತ ಒಂದು. ವಿದೇಹೇಶು ಸಂಖ್ಯೇಯ ಕಾಲಾಹ. ಅರ್ಥ, ಐದು ಮೇರು ಸಂಬಂಧಿ ಐದು ವಿದೇಹ ಕ್ಷೇತ್ರಗಳಲ್ಲಿ ಮನುಷ್ಯರ ಆಯು ಅಸಂಖ್ಯಾತ ವರ್ಷ ಇರುತ್ತದೆ.
ಐದು ವಿದೇಹಗಳಲ್ಲಿ ಸದಾ ಸುಷಮ ದುಷಮ ಕಾಲದಂತೆಯೇ ಸ್ಥಿತಿ ಇರುತ್ತದೆ. ಮನುಷ್ಯರ ಶರೀರದ ಎತ್ತರ ಅಧಿಕವೆಂದರೆ ಐದು ನೂರು ಧನಸ್ಸು ಇರುತ್ತದೆ. ಪ್ರತಿದಿನ ಭೋಜನವನ್ನು ಸೇವಿಸುತ್ತಾರೆ. ಉತ್ಕೃಷ್ಟ ಆಯು ಒಂದು ಕೋಟಿ ಪೂರ್ವ ಇರುತ್ತದೆ ಮತ್ತು ಜಘನ್ಯ ಆಯು ಅಂತರ್ಮುಹೂರ್ತ ಇರುತ್ತದೆ. ಪೂರ್ವದ ಪ್ರಮಾಣವನ್ನು ಹೀಗೆ ಹೇಳಿದ್ದಾರೆ. ಎಂಬತ್ತ ನಾಲ್ಕು ಲಕ್ಷ ವರ್ಷಗಳಿಗೆ ಒಂದು ಪೂರ್ವಾಂಗವಾಗುತ್ತದೆ ಮತ್ತು ಎಂಬತ್ತ ನಾಲ್ಕು ಲಕ್ಷ ಪೂರ್ವಾಂಗಗಳಿಗೆ ಒಂದು ಪೂರ್ವವಾಗುತ್ತದೆ. ಹೀಗಾಗಿ ಎಂಬತ್ತ ನಾಲ್ಕು ಲಕ್ಷವನ್ನು ಎಂಬತ್ತ ನಾಲ್ಕು ಲಕ್ಷದಿಂದ ಗುಣಿಸಿದಾಗ ಎಷ್ಟು ಸಂಖ್ಯೆ ಬರುತ್ತದೆ ಅಷ್ಟು ವರ್ಷಗಳಿಗೆ ಒಂದು ಪೂರ್ವವಾಗುತ್ತದೆ. ಹೀಗೆ ಒಂದು ಕೋಟಿ ಪೂರ್ವದ ಆಯು ಕರ್ಮಭೂಮಿಯಲ್ಲಿ ಇರುತ್ತದೆ. ಮುಂದಿನ ಸೂತ್ರದಲ್ಲಿ ಭರತಕ್ಷೇತ್ರದ ವಿಸ್ತಾರವನ್ನು ತಿಳಿಸುತ್ತಾರೆ. ಸೂತ್ರ ಮೂವತ್ತ ಎರಡು. ಭರತಸ್ಯ ವಿಷ್ಕಂಭೋ ಜಂಬೂದ್ವೀಪಸ್ಯ ನವಾತಿಶತ ಭಾಗಾಃ. ಅರ್ಥ, ಜಂಬೂದ್ವೀಪದ ವಿಸ್ತಾರ ಒಂದು ಲಕ್ಷ ಯೋಜನವಿದೆ. ಅದರಲ್ಲಿ ಒಂದು ನೂರ ತೊಂಬತ್ತು ಭಾಗ ಮಾಡಿದ ಮೇಲೆ ಅದರ ಒಂದು ಭಾಗ ಪ್ರಮಾಣ ಭರತಕ್ಷೇತ್ರದ ವಿಸ್ತಾರವಾಗಿದೆ. ಇದನ್ನು ಹಿಂದಿನ ಸೂತ್ರಗಳಲ್ಲಿ ಹೇಳಲಾಗಿದೆ. ಮೊದಲು ಭರತಕ್ಷೇತ್ರದ ವಿಸ್ತಾರವನ್ನು ಐನೂರ ಇಪ್ಪತ್ತಾರು ಹತ್ತೊಂಬತ್ತನೇ ಆರು ಯೋಜನವೆಂದು ಹೇಳಲಾಗಿತ್ತು. ಅದು ಜಂಬೂದ್ವೀಪದ ಒಂದು ಲಕ್ಷ ಯೋಜನ ವಿಸ್ತಾರದ ನೂರ ತೊಂಬತ್ತನೇ ಭಾಗವಿದೆ. ಏಕೆಂದರೆ ಜಂಬೂದ್ವೀಪವು ಏಳು ಕ್ಷೇತ್ರ ಮತ್ತು ಆರು ಪರ್ವತಗಳಲ್ಲಿ ಹಂಚಿಕೊಂಡಿದೆ. ಅದರಲ್ಲಿ ಭರತಕ್ಷೇತ್ರದ ಒಂದು ಭಾಗ ಹಿಮವನ್ನ ಎರಡು ಭಾಗ ಹೈಮಾವತದ ನಾಲ್ಕು ಭಾಗ, ಮಹಾಹಿಮವನ್ ಎಂಟು ಭಾಗ, ಹರಿವರ್ಷದ ಹದಿನಾರು ಭಾಗ, ನಿಷಧ ಪರ್ವತದ ಮೂವತ್ತೆರಡು ಭಾಗ, ವಿದೇಹದ ಅರವತ್ತ ನಾಲ್ಕು ಭಾಗ, ನೀಲಪರ್ವತದ ಮೂವತ್ತೆರಡು ಭಾಗ, ರಮ್ಯಕದ ಹದಿನಾರು ಭಾಗ, ರುಕ್ಮಿ ಪರ್ವತದ ಎಂಟು ಭಾಗ, ಹೈರಣ್ಯವತ ಕ್ಷೇತ್ರದ ನಾಲ್ಕು ಭಾಗ, ಶಿಖರಿ ಪರ್ವತದ ಎರಡು ಭಾಗ ಮತ್ತು ಐರಾವತದ ಒಂದು ಭಾಗ ಸೇರಿವೆ. ಈ ಎಲ್ಲ ಭಾಗಗಳನ್ನು ಸೇರಿಸಿದರೆ ನೂರ ತೊಂಬತ್ತು ಆಗುತ್ತದೆ. ಈ ರೀತಿ ಜಂಬೂದ್ವೀಪದ ವರ್ಣನೆಯು ಮುಗಿಯಿತು. ಜಂಬೂದ್ವೀಪವನ್ನು ಸುತ್ತುವರೆದು ಲವಣ ಸಮುದ್ರ ಇದೆ. ಅದರ ವಿಸ್ತಾರ ಎಲ್ಲ ಕಡೆ ಎರಡು ಲಕ್ಷ ಯೋಜನ ಇದೆ. ಲವಣ ಸಮುದ್ರವನ್ನು ಸುತ್ತುವರೆದು ಧಾತಕಿ ಖಂಡ ದ್ವೀಪವಿದೆ. ಅದರ ವಿಸ್ತಾರ ಎಲ್ಲ ಕಡೆ ನಾಲ್ಕು ಲಕ್ಷ ಯೋಜನ ಇದೆ. ಮುಂದಿನ ಸಂಚಿಕೆಯಲ್ಲಿ ಧಾತಕಿ ಖಂಡದ ದ್ವೀಪದ ರಚನೆಯನ್ನು ತಿಳಿಸಲಾಗುವುದು. ಪಂಚಪರಮೇಷ್ಠಿ ಭಗವಾನ ಕಿ ಜಯ ಹೋ. ಆಚಾರ್ಯ ಉಮಾಸ್ವಾಮಿ ಮಹಾರಾಜ್ ಕಿ ಜಯ ಹೋ. ಜಿನವಾಣಿ ಮಾತಾ ಕಿ ಜಯ ಹೋ.